ಹಾಯ್, ನಮಸ್ಕಾರ ಸ್ನೇಹಿತರೆ, Knowledge is power YouTube ಚಾನಲ್ಗೆ ಸ್ವಾಗತ. ದಿನಾಂಕ 30ರಂದು ನಡೆದಂತಹ TET ಪರೀಕ್ಷೆಯ ಪೇಪರ್ 1 ಮತ್ತು ಪೇಪರ್ 2ರ ಪರೀಕ್ಷೆಯ ಅಧಿಕೃತ ಕೀ ಉತ್ತರಗಳು ಯಾವಾಗ ಅಂತೇಳಿ ಅಭ್ಯರ್ಥಿಗಳು ಪ್ರಶ್ನೆ ಮಾಡ್ತಾಯಿದ್ರಿ. ನಾಳೆ ಅಂದರೆ ಜುಲೈ 8ರಂದು ಪ್ರಕಟಿಸಲಾಗುತ್ತೆ ಅಂತೇಳಿ ಇವತ್ತಿನ ಪೇಪರಲ್ಲಿ ನ್ಯೂಸ್ ಬಂದಿದೆ. ನಿನ್ನೆ ಇಲಾಖೆಯ ವೆಬ್ಸೈಟ್ನಲ್ಲಿ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಅದರ ಆಧಾರದ ಮೇಲೆ ನಾಳೆ ಒಂದು ಸಂಜೆ ಒಂದು 6ರ ನಂತರ ನಿಮಗೆ ಕೀ ಉತ್ತರಗಳು ಇಲಾಖೆಯ ವೆಬ್ಸೈಟ್ನಲ್ಲಿ ಲಭ್ಯ ಆಗ್ಬೋದು. ನೀವು ಇಲಾಖೆಯ ವೆಬ್ಸೈಟ್ಗೆ ಹೋಗಿ ಅದನ್ನು ಚೆಕ್ ಮಾಡ್ಕೊಬೋದು. ಅದರ ಜೊತೆಗೆ ಆಕ್ಷೇಪಣೆಗಳನ್ನು ಸಲ್ಲಿಸಲು ಜುಲೈ 13, ಅಂದರೆ ಇನ್ನೂ ಒಂದು 5-6 ದಿನಗಳು ನಿಮಗೆ ಕಾಲಾವಕಾಶ ಇರುತ್ತೆ. ಅಲ್ಲಿ ಯಾವುದಾದ್ರು ಉತ್ತರಗಳು ತಪ್ಪಿದರೆ ಅಥವಾ ನಿಮಗೆ ಸಂದೇಹ ಇದ್ದರೆ ಅದರ ಬಗ್ಗೆ ಪೂರಕವಾದ ದಾಖಲೆಗಳನ್ನ ಕಲೆ ಹಾಕಿ ಆಕ್ಷೇಪಣೆಗಳನ್ನ ಸಲ್ಲಿಸ್ಬೋದು. ಅದು ಯಾವ ರೀತಿ ಅಂತೇಳಿ ನಾಳೆ ನಿಮಗೆ ಕೀ ಉತ್ತರಗಳ ಜೊತೆ ಒಂದು ಇದನ್ನು ಇನ್ಸ್ಟ್ರಕ್ಷನ್ನು ಕೂಡ ಕೊಟ್ಟಿರ್ತಾರೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.